ಎಸ್, ನಮ್ಮ ಜೊತೆಗೆ ವಜ್ರದೇಹಿ ಮಠದ ರಾಜಶೇಖರಾನಂದ ಸ್ವಾಮೀಜಿ ಅವರು ಕನೆಕ್ಟ್ ಆಗಿದ್ದಾರೆ. ಸ್ವಾಮೀಜಿ ನಮಸ್ತೆ.
ನಮಸ್ತೆ ನಮಸ್ತೆ.
ಶಶಿಧರ್ ಶೆಟ್ಟಿ ಅವರ ಹೇಳಿಕೆ ಬಳಿಕ ಈ ನಮ್ಮ ಕರಾವಳಿ ಭಾಗದಲ್ಲಿ ಭಾರೀ ಚರ್ಚೆಗೆ ಗ್ರಾಸವಾಗ್ತಾ ಇದೆ vhavara ಮತ್ತು ಅಯ್ಯಪ್ಪ ಸ್ವಾಮಿಯ ಕಥಾಪ್ರಸಂಗ. yakshagana ದಲ್ಲೂ ಕೂಡ ಅನೇಕರು ಈಗ ಆ ಒಂದು ಆ ಕಥಾಪ್ರಸಂಗದಲ್ಲಿ ಬರುವಂಥ vhavara ನನಗೆ ಕೋಕನ್ನ ಕೊಟ್ಟಿದ್ದಾರೆ. ಏನು ಹೇಳಲಿಕ್ಕೆ ಬಯಸ್ತೀರಾ ಸ್ವಾಮೀಜಿ ಇದ್ರ ಬಗ್ಗೆ?
ಮೊತ್ತ ಮೊದಲಾಗಿ ಈ ವಿಷಯವನ್ನ ಸಮಾಜದ ಮುಂದೆ ಪ್ರತ್ಯಕ್ಷಪಡಿಸಿದವರು ನಾವು.
ಹ್ಮ್ ಹ್ಮ್
ಈಗ ಎರಡನೇ ಎರಡನೇ ವಿಚಾರದಲ್ಲಿ ಸನ್ಮಾನ್ಯ ಬರೋಡಾ ಶಶಿಧರ್ ಶೆಟ್ಟಿ ಅವರು ಪ್ರಸ್ತಾವ ಮಾಡಿದ್ದಾರೆ. ಬೇರೆ ಬೇರೆ ಮಂದಿಗಳು ಈಗ ಪ್ರಸ್ತಾವ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಮ ಪ್ರಶ್ನೆ ಇರುವಂತದ್ದು ಏನು ಅಂತಂದ್ರೆ, ಆರಂಭದಿಂದಲೂ ನಾವು ಪ್ರತಿಪಾದನೆ ಮಾಡ್ತಾ ಬರುವಂತದ್ದು ayyappa swamy ನಮ್ಗೆ ಪುರಾಣ ಕಾಲದ ದೇವರು.
ಹೌದು
ನಾವು ಪುರಾಣವನ್ನ ನಂಬ್ತೇವೆ. ನಮ್ಮಲ್ಲಿ ಹದಿನೆಂಟು ಪುರಾಣಗಳಿದ್ದಾವೆ.
ಹೌದು
ನಾವು ಹಿಂದೆ ಪಂದಳ ರಾಜರ ಅರಮನೆಯನ್ನ ಭೇಟಿ ಮಾಡಿದಾಗ ಮತ್ತೆ ಅಯ್ಯಪ್ಪ ಸ್ವಾಮಿಯ ಸನ್ನಿಧಾನವನ್ನ ನಮ್ಗೆ ದರ್ಶನ ಮಾಡಿ ಅಲ್ಲಿಯ ಇತಿಹಾಸವನ್ನ ಸ್ವಲ್ಪ ಆ ವಿಚಾರ ಮಂಡನೆ ಮಾಡಲಾಗಿ ಆವಾಗ ನಮ್ಗೆ ಕಂಡದ್ದೇನು ಅಂತಂದ್ರೆ, vhavara ಅನ್ನುವವ ಒಬ್ಬ ದರೋಡೆಕೋರನಾಗಿ ಬಂದವ. ಅಂದ್ರೆ ಡಕಾಯಿತಿ, ಆ ಕಾಲದ ಡಕಾಯಿತಿ.
ಹ್ಮ್ ಹ್ಮ್ ಹ್ಮ್
ಯಾಕೆ ಆ ಕಾಲ ದರೋಡೆಕೋರ ಅನ್ನುವ ಶಬ್ದ ಅದು ಅಷ್ಟು ಸೂಟ್ ಆಗಲ್ಲ. ಆ ಕಾಲದ ಡಕಾಯಿತಿ ಅನ್ನುವ ಶಬ್ದ ಅದಕ್ಕೆ ಹೊಂದಿಕೆ ಆಗ್ತದೆ.
ಹ್ಮ್ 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 ಹ್ಮ್
ಏನು ಅಂತಂದ್ರೆ ಅದು ಕಾಡುಮೇಡಿನ ಪ್ರದೇಶ.
ಹೌದು
ಕಾಡುಮೇಡು ಪ್ರದೇಶವಾದದ್ರಿಂದ ಆ ಪ್ರದೇಶದಲ್ಲಿ ಜನವಾಸವಿರಲಿಲ್ಲ.
ಹ್ಮ್
ಜನವಾಸವಿಲ್ಲದ ಪ್ರದೇಶದಲ್ಲಿ ಆವಾಗ vhavara ಒಬ್ಬ ದಾಳಿಕೋರನಾಗಿ ಬಂದ, ಅಲ್ಲಿರುವಂತಹ ಶ್ರದ್ಧಾ ಕೇಂದ್ರಗಳನ್ನ ನಾಶ ಮಾಡಿದ ಮತ್ತು ಅಲ್ಲಿರುವಂತಹ ವ್ಯವಸ್ಥೆಗಳನ್ನ ನಾಶ ಮಾಡಿದ.
ಹ್ಮ್ ಹ್ಮ್
ನಾಶ ಮಾಡಿದಾಗ ಶಾಸ್ತಾ ಸ್ವಾಮಿಯನ್ನ ಅವನಿಗೆ ಎದುರಿಸಬೇಕಾದಂತಹ ಸನ್ನಿವೇಶ ಬಂತು. ಶಾಸ್ತಾ ಸ್ವಾಮಿ ಅವನನ್ನ ಸಂಹಾರ ಮಾಡ್ಲಿಕ್ಕೆ ಹೋಗಬೇಕು ಅಂತ ಬಂದಾಗ ಆ ಸನ್ನಿವೇಶದಲ್ಲಿ ಅವ ಶಾಸ್ತಾ ಸ್ವಾಮಿಯ ಪಾದ ಹಿಡಿದು ಕ್ಷಮೆ ಕೇಳ್ತಾನೆ, ನನ್ನಿಂದ ಸರ್ವತಾ ತಪ್ಪಾಯಿತು, ನಾನು ಇದನ್ನ ಮಾಡಬಾರ್ದಿತ್ತು, ಇದು ನಿನ್ನ ಪ್ರದೇಶ ಎನ್ನುವುದು ನನಗೆ ಗೊತ್ತಾಯಿತು, ಇದು ತುಂಬಾ ಕಾರಣಿಕದ ಜಾಗ ಎನ್ನುವುದು ನನ್ಗೆ ಅರಿವಾಯಿತು, ಒಂದು ಹುಲಿ ಮತ್ತು ಒಂದು ದನ ಒಟ್ಟಿಗೆ ಇರುವುದು ನಾನು ಕಂಡೆ, ಹಾಗಾಗಿ ನನಗೆ ನಿನ್ನ ಸನ್ನಿಧಾನದಲ್ಲಿ ಇರ್ಲಿಕ್ಕೆ ಅವಕಾಶ ಕೊಡಬೇಕು ಅಂತ ಹೇಳಿ ಅವನು ಬೇಡ್ತಾನೆ.
ಹ್ಮ್ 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 ಹ್ಮ್
ಬೇಡಿದಂತಹ ಸಂದರ್ಭದಲ್ಲಿ ನಮ್ಮ ದೇವರು ತುಂಬಾ ಕರುಣಾಮಯಿ ಮತ್ತೆ ನಮ್ಮ ದೇವರು ತುಂಬಾ ಪ್ರಸನ್ನಮಯಿ ಆದದ್ರಿಂದ ಅವನಿಗೆ ಅಲ್ಲಿ ಸ್ಥಾನ ಕೊಟ್ಟರು ಎನ್ನುವ ಒಂದು ಉಲ್ಲೇಖ ಇದೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಯಾವಾಗ ದೇವಸ್ವಂ ಬೋರ್ಡ್ ಬಂತಲ್ವಾ, ಆ ದೇವಸ್ವಂ ಬೋರ್ಡ್ ಬಂದಾಗ vhavara ದರ್ಗಾವನ್ನ ನಿರ್ಮಾಣ ಮಾಡಿದ್ರು.
ಹ್ಮ್
vhavara ದರ್ಗಾವನ್ನ ನಿರ್ಮಾಣ ಮಾಡಿ ಅದನ್ನ ವಿಕ್ಷಿಪ್ತ ಕಥೆಯನ್ನ sabarimale ಗೆ ತುರುಕಿಸಿದ್ರು. ಅದನ್ನ ಅದು ವಿಕ್ಷಿಪ್ತ. ಈಗ ನಮ್ಮ ರಾಮಾಯಣದಲ್ಲೂ ವಿಕ್ಷಿಪ್ತ ವಿಕ್ಷಿಪ್ತ ಕಥೆಗಳಿದ್ದಾವೆ, ಮಹಾಭಾರತ ಕಾಲಘಟ್ಟದಲ್ಲೂ ವಿಕ್ಷಿಪ್ತ ಕಥೆಗಳನ್ನ ಸೇರಿಸಿದ್ದಾರೆ.
ಹ್ಮ್ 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 ಹ್ಮ್
ಈಗ ರಾಮಾಯಣದಲ್ಲಿ ಬರುವಾಗ ಒಂದು ನಾಯಿಯ ಕಥೆ ಬರ್ತದೆ, ಆಮೇಲೆ ಮಹಾಭಾರತ ಕಾಲಘಟ್ಟದಲ್ಲಿ ಅರ್ಜುನನ ವಿಷಯದಲ್ಲಿ ಒಂದು ನಾಯಿ ಮೆಟ್ಟುಕೊಂಡೋದ ಕಥೆ ಬರ್ತದೆ. ಇದೆಲ್ಲ ವಿಕ್ಷಿಪ್ತ.
ಹ್ಮ್ ಹ್ಮ್ ಹ್ಮ್
ಹಾಗಿರುವುದರಿಂದ ಈ ಕಥೆಯನ್ನ ಸೇರಿಸಿ ನಮ್ಮ ನಂಬಿಕೆಯನ್ನ ಘಾಸಿ ಮಾಡ್ತಾ ಇದ್ದಾರೆ ಎನ್ನುವುದು ನಮಗೆ ಅರಿವಾದದ್ದು. ಇದು ನಮ್ಮ ನಂಬಿಕೆಗೆ ಘಾಸಿ.
ಹ್ಮ್ ಹ್ಮ್
ಯಾಕೆ ಕೇಳಿದ್ರೆ, ವಾವರನ ಸಂಬಂಧಪಟ್ಟವರು ಯಾವುದೇ ಹಿಂದೂ ಆರಾಧನೆಯನ್ನು ಅವರು ಮಾಡುವುದಿಲ್ಲ, ಹಿಂದೂ ದೇವರಿಗೆ ಅವರು ಮೊರೆ ಹೋಗುವುದಿಲ್ಲ, ಅಥವಾ ಅದನ್ನ ಅವರು ಹರಮ್ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಹರಮ್ ಅನ್ನುವ ಜನಾಂಗಕ್ಕೆ ನಮ್ಮ ದೇವರು ಹಲಾಲ್ ಹೇಗಾದ ಎನ್ನುವುದು ಜಿಜ್ಞಾಸೆ ನಮ್ಗೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಹೇಳ್ತಾರೆ ನಮ್ಮ ಕುರಾನೇ ಅದನ್ನು ಒಪ್ಪುವುದಿಲ್ಲ ಅಂತ ಅವ್ರು ಹೇಳಿದ ಮೇಲೆ, ಮತ್ತೆ ನಮ್ಮ ದೇವರ ಮಧ್ಯದಲ್ಲಿ ಈ vhavara ಎನ್ನುವ ಒಬ್ಬ ಬಂದು ನಮ್ಮ ನಂಬಿಕೆಯನ್ನು ಘಾಸಿ ಮಾಡ್ತಾ ಇದ್ದಾನಲ್ವಾ ಅನ್ನುವುದು ನಮ್ಮ ಖೇದ.
ಹ್ಮ್ ಹ್ಮ್ ಹ್ಮ್
ಆ ದೃಷ್ಟಿಯಿಂದ ನಾವು ಹೇಳ್ತಾ ಇರೋದು, ನಮ್ಮ ನಂಬಿಕೆಯನ್ನ ಘಾಸಿ ಮಾಡಬೇಡಿ.
ಹ್ಮ್ ಹ್ಮ್
ಇದು ಐದು ಸಾವಿರ ವರ್ಷಗಳಿಂದ ಹಿಂದೆ ಬಂದ, ಸಹಸ್ರ ವರ್ಷಗಳಿಂದ ಹಿಂದೆ ಬಂದಂತಹ ಒಂದು ಸಿದ್ಧಾಂತ ಇದು.
ಹ್ಮ್ ಹ್ಮ್ ಹ್ಮ್
ನಿಮ್ಮ ನೀವು ಯಾವಾಗ ಬಂದದ್ದು? ಒಂದೂವರೆ ಸಾವಿರ ವರ್ಷದ ಇತ್ತೀಚೆಗೆ. ನಿಮ್ಗೆ ಹಿಜರಿ ಶಕೆ ಇರೋದೇ ಸಾವಿರದ ನಾಲ್ನೂರು ವರ್ಷ.
ಹೌದು.
ಹಾಗಿರುವುದರಿಂದ ನಿಮಗಿರುವ ಆ ನಿಮ್ಗಿರುವ ಇತಿಹಾಸ ಮತ್ತೆ ನಮ್ಗಿರುವ ಇತಿಹಾಸ ತುಂಬಾ ಜಗಜಾಂತರ ಇದೆ. ನಾವು ಐದು ಸಾವಿರ ವರ್ಷದಿಂದ ಹಿಂದಿದ್ದವರು.
ಹ್ಮ್
ಹಾಗಿರುವುದರಿಂದ ನಮ್ಮಲ್ಲಿ ವಿಕ್ರಮ ಶಕೆ ಇದೆ, ಶಾಲಿವಾಹನ ಶಕೆ ಇದೆ. ಹಾಗಾಗಿ ಬೇರೆ ಬೇರೆ ಶಕೆಗಳು ನಮ್ಮಲ್ಲಿ ನಿರ್ಮಾಣ ಆಗಿ ಬಂದಿದೆ.
ಹ್ಮ್
ಆ ದೃಷ್ಟಿಯಿಂದ ನಾವು ಹೇಳ್ತಾ ಇರೋದು, ವಾವರನಿಗೂ ಅಯ್ಯಪ್ಪನಿಗೂ ಯಾವುದೇ ಸಂಬಂಧವಿಲ್ಲ. ಇದು ಒಂದು ವಿಕ್ಷಿಪ್ತ ಕಥೆಯನ್ನು ತುರುಕಿಸಿದ್ದಾರೆ. ಆದ್ರೆ ಅದರಿಂದ ಅದು ಯಕ್ಷಗಾನದಲ್ಲಿ ಬಂದಿದೆ. ಇವತ್ತು ನಾವುಗಳು ಯಕ್ಷಗಾನದಲ್ಲೂ ವಿರೋಧ ಮಾಡ್ತಾ ಇದ್ದೇವೆ, ಆ ವಾವರನ ಪ್ರಸಂಗವನ್ನ ತೆಗೆದು ಬಿಡಿ. ಅದರಿಂದ ಅಲ್ಲಿ ನೋಡಿ, ಒಬ್ಬ ಅಬ್ಬು ಮತ್ತೆ ಆಲಿ ಅನ್ನುವಂತ ಇಬ್ಬರು ಹಾಸ್ಯಗಾರರು ಬರ್ತಾರೆ ಈ ವಾವರನ ಜೊತೆ, ಅಬ್ಬು ಸೇಕ್ ಅಂತ.
ಹ್ಮ್ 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 ಹ್ಮ್
ಈ ಅಬ್ಬು ಸೇಕ್ಗಳು ಅನ್ನೋದು ಏನು ಗೊತ್ತಾ? ಒಂದು ಹಾಸ್ಯ ಭರಿತ ಪ್ರಸಂಗ ಅದು.
ಹ್ಮ್
ಈ ವಾವರನನ್ನ ಅವರು ಹಾದಿ ತಪ್ಪಿಸ್ತಾರೆ ಅಬ್ಬು ಸೇಕ್.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅದು ಯಕ್ಷಗಾನದಲ್ಲಿ ಒಂದು ಹಾಸ್ಯ ಪ್ರಸಂಗ. ಅಂದ್ರೆ ನೋಡಿ, ಈಗ ನಮ್ಮಲ್ಲಿ ಯಕ್ಷಗಾನಗಳು ಹೇಗಿದ್ದಾವೆ ಅಂತಂದ್ರೆ, ನೀವು ಪುರಾಣವನ್ನ ಪುರಾಣ ರೀತಿಯಲ್ಲೇ ನೋಡಿದ್ರೆ ನಿಮ್ಗೆ ಅಷ್ಟು ನೋಡುವಂತ ಅನ್ನಿಸುವುದಿಲ್ಲ. ವಿಕ್ಷಿಪ್ತ ಬಂದ ಕೂಡಲೇ ನಿಮ್ಗೆ ಒಂದು ಸ್ವಲ್ಪ ಮನೋರಂಜನೆ ಸಿಗ್ತದೆ ಅನ್ನೋದು ಯಕ್ಷಗಾನದಲ್ಲಿ ಬಂದ ಒಂದು ವ್ಯವಸ್ಥೆ ಅದು. ಈಗ ನಮ್ಮಲ್ಲಿ ದೇವಿ ಮಹಾತ್ಮೆ ಆಟ ಆಡುವಾಗ ಮಹಿಷಾಸುರನನ್ನ ತುಂಬಾ ವಿಜೃಂಭಿಸಿ ತಕೊಂಡ್ ಬರ್ತಾರೆ.
ಖಂಡಿತ ಹೌದು. ಕರೆಕ್ಟ್.
ಕಾರಣ ಅದು ಒಂದು ವ್ಯವಸ್ಥೆ, ಮನರಂಜನೀಯ ವ್ಯವಸ್ಥೆ ಆಗಿರುವುದರಿಂದ ಇವತ್ತಿಗೆ ಈ ಯಕ್ಷಗಾನದಲ್ಲಿ ವಾವರನನ್ನಾಡಿಸಿ ಆ sabarimale ಅಯ್ಯಪ್ಪ ಪ್ರಸಂಗವನ್ನೇ ಒಂಥರ ಘಾಸಿ ಮಾಡುವಂಥದ್ದು, ನಂಬಿಕೆಯ ಮೇಲೆ ಪ್ರಹಾರ ಮಾಡುವಂಥದ್ದು ಆಗಬಾರದು ಅನ್ನುವುದು ನಮ್ಮ ಆಗ್ರಹ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಹಾಗಿರುವುದರಿಂದ ನಾವು ayyappa swamy ಮಾಲೆ ಹಾಕುವಂತ ಎಲ್ಲ ಭಜಕರಿಗೂ ayyappa swamy ಭಕ್ತರಿಗೂ ಹದಿನೆಂಟು ಮೆಟ್ಟಲನ್ನು ನೀವು ದರ್ಶನ ಮಾಡಿ vhavara ಸ್ವಾಮಿಯನ್ನ ಭಕ್ತಿಯಿಂದ ಕಂಡು ತತ್ವಮಸಿ ಅನ್ನುವಂತಹ ಒಂದು ಉಪನಿಷತ್ತಿನ ವಾಕ್ಯವನ್ನ ನೀವು ಧಾರಣೆ ಮಾಡುವವರು ಯಾವುದೇ ಕಾರಣಕ್ಕೆ vhavara ದರ್ಗಾವನ್ನ ಭೇಟಿ ಮಾಡಬಾರದು, ಅಲ್ಲಿ ಹುಂಡಿ ಕಾಣಿಕೆಯನ್ನ ಹಾಕಬಾರದು, ಅಲ್ಲಿ ಕಾಯಿಯನ್ನ ಒಡಿಬಾರದು. ಇದು ನಮ್ಮ ಆಗ್ರಹ. ಇದನ್ನ ಮಾಡ್ಲೇಬಾರದು. ಒಂದು ವೇಳೆ ನೀವು ಕೆಲವರು ಹೇಳ್ತಾರೆ, ಕೆಲವರು ಗುರುಸ್ವಾಮಿಗಳು ಹೇಳ್ತಾರೆ ತಲೆ ತಲಾಂತರಗಳಿಂದ ಬಂದಿದೆ, ನೀವು ನೀವು ನಲವತ್ತು ಐವತ್ತು ವರ್ಷಗಳಿಂದ ಇದನ್ನ ಕಂಡದ್ದು. ಈ ಅಯ್ಯಪ್ಪ ಸಹಸ್ರ ವರ್ಷಗಳಿಂದ ಹಿಂದೆ ಇದ್ದವ. ಹಾಗಾಗಿ ಸಹಸ್ರ ವರ್ಷದ ಹಿಂದೆ ನೋಡಿದಾಗ ನಮಗೆ ಈ ಒಂದು ಪ್ರಮಾದ ಕಾಣುವುದಿಲ್ಲ. ಇದು ಆಮೇಲೆ ಇತ್ತೀಚೆಗಿನ ಒಂದು ಅರವತ್ತು ಎಪ್ಪತ್ತು ವರ್ಷಗಳಿಂದ T D T T T ಇದು ನಮ್ಮ ಮದ್ರಾಸ್ ವ್ಯವಸ್ಥೆಯ ಒಳಗೆ ಒಂದು ಬೋರ್ಡ್ ನಿರ್ಮಾಣ ಆಯಿತು. ಈಗ ತಿರುಪತಿಗೆ ಹೇಗೆ ಬೋರ್ಡ್ ಇದೆ ಹಾಗೆ ದೇವಸ್ವಂ ಬೋರ್ಡ್ ಇದೆ. ಆ ದೇವಸ್ವಂ ಬೋರ್ಡ್ ರಾಜಕೀಯಕ್ಕಾಗಿ ಮಾಡಿದ ಒಂದು ವ್ಯವಸ್ಥೆ ಇದು ಅಂತ ನಮ್ಮ ನಿಲುವು.
ಹೌದು ಹೌದು, ಖಂಡಿತ ನೀವು ಹೇಳಿದಾಗೆ. ಯಾಕೆ ಅಂತ ಹೇಳಿದ್ರೆ ಐದು ಸಾವಿರ ವರ್ಷಗಳ ಹಿಂದೆ ನಡೆದಂತಹ sabarimale ಆಗಿರುವಂತಹ ಒಂದು ಏನು ನಾವು ಪುರಾಣವನ್ನು ನೋಡುವಂಥ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಆ ಸಂದರ್ಭದಲ್ಲಿ ಅನ್ಯ ಧರ್ಮೀಯರು ಇರಲಿಲ್ಲ ಅನ್ನುವಂಥದ್ದು ಈಗಲೂ ಕೂಡ ಅದರ ಬಗ್ಗೆ ಚರ್ಚೆ ಆಗುತ್ತೆ. ಅದು ಹೇಗೆ ಇವರು ಹೇಗೆ ಹೇಗೆ ತಿರುವು ಪಡ್ತು ಅನ್ನುವಂಥದ್ದು ಈಗ ದೊಡ್ಡ ಪ್ರಶ್ನೆ ಆಗ್ತಾ ಇದೆ ಸ್ವಾಮೀಜಿ.
ಈಗ ನಮ್ಮ ಅಭಿಪ್ರಾಯದ ಒಳಗೆ ಇದು ತಿರುವು ಪಡೆದದ್ದು ಹೇಗೆ ಅಂದ್ರೆ ನೋಡಿ, ಹಿಂದಿನ ರಾಜಕೀಯ ವ್ಯವಸ್ಥೆ ಸ್ವಾತಂತ್ರ್ಯ ಪೂರ್ವದಲ್ಲಿ ನಮ್ಮ ರಾಜಕೀಯ ವ್ಯವಸ್ಥೆ ಹೇಗೆ ಇತ್ತು ಅಂತಂದ್ರೆ ಕೇಸರಿ ಧ್ವಜವೇ ನಮ್ಮ ರಾಷ್ಟ್ರ ಧ್ವಜವಾಗಿತ್ತು ಸ್ವಾತಂತ್ರ್ಯ ಪೂರ್ವದಲ್ಲಿ. ಸ್ವಾತಂತ್ರ್ಯ ನಂತರದ ಎರ ಒಂದನೇ ಅಧಿವೇಶನದವರೆಗೂ ನಮ್ಮಲ್ಲಿ, ಸ್ವಾತಂತ್ರ್ಯ ನಂತರದ ಮೊದಲ ಅಧಿವೇಶನದಲ್ಲೂ ಕೂಡ ನಮ್ಮಲ್ಲಿದ್ದದ್ದು ಕೇಸರಿ ಧ್ವಜವೇ. ಯಾವಾಗ ಗಾಂಧೀಜಿ ಅವರು ಪ್ರಸ್ತಾವನೆ ಮಾಡಿದಾಗ ನೆಹರೂರವರು ಸರ್ಕಾರ ರಚನೆ ಮಾಡಿದ ಕಾಲಘಟ್ಟದಲ್ಲಿ ಧ್ವಜ ಸಿದ್ಧಾಂತವನ್ನ ಬದಲಿಸಿದ್ರಲ್ಲ, ಕೇಸರಿ ಬಿಳಿ ಹಸಿರು ಅಂತ ಏನ್ ಸಿದ್ಧಾಂತವನ್ನ ಬದಲಿಸಿದ್ರಲ್ಲ, ಆ ಬದಲಿಸಿದ ಮೇಲೆ ರಾಜಕೀಯ ವ್ಯವಸ್ಥೆಯ ಒಳಗೆ ಬಂದಂತಹ ದೇವಸ್ವಂ ಬೋರ್ಡ್ ಕೂಡ ಅಲ್ಲಿ ರಾಜಕೀಯ ನಾಯಕರನ್ನ ನೇಮಕ ಮಾಡಲಿಕ್ಕೆ ಶುರು ಹಚ್ಚಿತು. ಈಗ ನೀವು ನಮ್ಮಲ್ಲಿರುವಂತಹ ಧಾರ್ಮಿಕ ವ್ಯವಸ್ಥೆ ನೋಡಿ, ಇವತ್ತು ನಮ್ಮದಾಗಿರ್ತಕ್ಕಂಥ ಹತ್ತು ಹಲವು ದೇವಸ್ಥಾನಗಳಲ್ಲಿ ವ್ಯವಸ್ಥಾಪನಾ ಸಮಿತಿಯನ್ನ ಸರ್ಕಾರ ನೇಮಕ ಮಾಡ್ತದೆ. ಯಾವ ಸರ್ಕಾರ ಬರುತ್ತೋ ಆ ಸರ್ಕಾರದ ನಾಯಕನನ್ನ ಆ ಧಾರ್ಮಿಕ ದತ್ತಿಯ ಒಳಗೆ ತರ್ತಾರೆ, ಅವನಿಗೆ ಅಧ್ಯಕ್ಷ ಪಟ್ಟ ಕಟ್ತಾರೆ. ಅಲ್ಲಿ ಸರ್ಕಾರವನ್ನ ಓಲೈಸುವ ನಾಯಕರು ಯಾರಿದ್ದಾರೆ ಅವರನ್ನ ಅಲ್ಲಿ ನೇಮಕ ಮಾಡ್ತಾರೆ.
ಹೌದು.
ಈಗ ಈ ವ್ಯವಸ್ಥೆ ಬಂದಾಗ ಏನಾಗತ್ತೆ, ಅವರಿಗೆ ಬೇಕಾದ ಕಾನೂನುಗಳನ್ನ ಅಥವಾ ಅವರಿಗೆ ಬೇಕಾದಂತ ವ್ಯವಸ್ಥೆಗಳನ್ನ ಅವ್ರು ನಡೆಸಿಕೊಳ್ತಾ ಇದ್ದಾರೆ. ಹಾಗೇನೆ ದೇವಸ್ವಂ ಬೋರ್ಡ್ ಏನ್ ಮಾಡಿತು ಅಂತಂದ್ರೆ ಅದು ಒಂದು ಪಕ್ಷದ ರಾಜಕೀಯ. ಈಗ ನೋಡಿ, ಅಲ್ಲಿ ದೇವರನ್ನ ನಂಬದವರು ಆಳ್ತಾ ಇದ್ದಾರೆ. ಈಗ ದೇವರನ್ನ ನಂಬದವರು ಆಳುವುದರಿಂದ ಕಮ್ಯುನಿಸ್ಟ್ ಪಾರ್ಟಿ ಈಗ ಕೇರಳವನ್ನ ಆಳ್ತಾ ಇದೆ. ಕಮ್ಯುನಿಸ್ಟ್ ಪಾರ್ಟಿ ಕೇರಳವನ್ನ ಆಳ್ತಾ ಆಳ್ತಾ ಇದೆ ಅಂತ ಹೇಳಿ ಇವರು ದೇವಸ್ವಂ ಬೋರ್ಡಿನಿಂದ ಹಣ ತಗೊಳ್ತಾ ಇದ್ದಾರಲ್ಲ ಸರ್ಕಾರಕ್ಕೆ. ಹಾಗಿರುವುದರಿಂದ ಇವರಿಗೆ ಅದರ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ದೇವಸ್ವಂ ಬೋರ್ಡ್ ಅನ್ನ ಯಾಕೆ ರಚನೆ ಮಾಡ್ತಾರೆ? ಅದನ್ನು ಊರಿಗೆ ಬಿಟ್ಟು ಬಿಡ್ಲಿ.
ಖಂಡಿತ ಖಂಡಿತ, ಹೌದು ಹೌದು.
ಹಾಗಾಗಿ ಇವರು ಅದನ್ನ ಮಾಡ್ತಾ ಇಲ್ಲ. ಕಾರಣ ಏನಂದ್ರೆ ಇವರಿಗೆ ರಾಜಕೀಯ ನಡೆಸಬೇಕು ಮತ್ತೆ ಇವರಿಗೆ ಸರ್ಕಾರ ನಡೆಸಬೇಕು. ಸರ್ಕಾರ ಅದನ್ನ ಆಕ್ಷೇಪ ಮಾಡ್ತದೆ, ಅಲ್ಲಿರುವಂತಹ ಸಂಪನ್ಮೂಲಗಳನ್ನ ಸರ್ಕಾರ ತಗೊಳ್ತದೆ. ಈಗ ಕರ್ನಾಟಕದಲ್ಲಿ ನಾವು ಸುಬ್ರಹ್ಮಣ್ಯ ದೇವಸ್ಥಾನ, ಕಟೀಲು, ಆ ಇನ್ನಿತರ ದೇವಸ್ಥಾನಗಳನ್ನ, ಕೊಲ್ಲೂರು ದೇವಸ್ಥಾನ ನೀವು ಬಿಟ್ಟು ಬಿಡಿ ಅಂತಂದ್ರೆ ಅವ್ರು ಬಿಡುದಿಲ್ಲ. ಯಾಕೆ? ಅವರಿಗೆ ಸರ್ಕಾರ ನಡೆಸಬೇಕು.
ಈ ಕಾರಣದಿಂದ ನಾವು ಹೇಳ್ತಾ ಇರೋದು, ಆ ದೇವಸ್ವಂ ಬೋರ್ಡ್, ಕೇರಳ ದೇವಸ್ವಂ ಬೋರ್ಡ್ ಏನ್ ಬಂತು, ಆ ದೇವಸ್ವಂ ಬೋರ್ಡ್ ಬಂದು ಅಲ್ಲಿರುವಂತಹ ವ್ಯವಸ್ಥೆಯನ್ನ ವಾವರ ದರ್ಗಾ ರಚನೆ ಮಾಡಿ, ವಾವರ ದರ್ಗಾಕ್ಕೆ ಒಬ್ಬ ಮುಜಾವರ್ನನ್ನ ನೇಮಕ ಮಾಡಿ, ಅಲ್ಲಿ ನೋಡಿ, ಅಲ್ಲಿ ಭಸ್ಮ ಹಾಕುವ ಸಂಪ್ರದಾಯ ಇದೆ.
ಹ್ಮ್
ಈಗ ನೋಡಿ, ಇದು ಒಂದು ವಿಷಯ, ಈ ತಿರುವು ಪಡ್ಕೊಳ್ತು ಅಂತ ಹೇಳ್ತೀರಲ್ಲ, ಈಗ ಈ ಭಸ್ಮವನ್ನ ಒಬ್ಬ ಮುಜಾವರ ಯಾವ ಆಧಾರದ ಮೇಲೆ ನಮ್ಗೆ ಧರಿಸ್ಲಿಕ್ಕೆ ಅನುಕೂಲ ಮಾಡಿಕೊಡ್ತಾನೆ?
ಹ್ಮ್
ಇದು ನಮ್ಮ ಪ್ರಶ್ನೆ.
ಹ್ಮ್ ಹ್ಮ್
ಅವರಿಗೆ ಅದು ಹರಾಮ್, ಭಸ್ಮ ಅವರಿಗೆ ಹರಾಮ್, ಹಲಾಲ್ ಅಲ್ಲ.
ಹೌದು,
ಅವರು ಭಸ್ಮ ಧಾರಣೆ ಮಾಡೋದಿಲ್ಲ. ಭಸ್ಮ ಧಾರಣೆ ಮಾಡದವರು ನಮ್ಗೆ ಭಸ್ಮ ಧರಿಸ್ಲಿಕ್ಕೆ ಹೇಗೆ ಹೇಳ್ತಾರೆ? ಈಗ ನಮ್ಮವರು ayyappa swamy ಮಾಲೆ ಹಾಕಿದವರು ವಾವರ ದರ್ಗಾಕ್ಕೆ ಹೋಗ್ತಾರೆ ಅಂತಂದ್ರೆ ಅಲ್ಲಿ ಎದುರು ಇರುವಂತ ಭಸ್ಮ ಧಾರಣೆ ಮಾಡಬೇಕು.
ಹೌದು.
ಇದು ಯಾವ ಕಟ್ಟುಪಾಡು? ಇದು ಯಾಕೆ ತಿರುವನ್ನ ತಂತು? ಹಾಗಾಗಿ ನಾವು ಕೇಳ್ತಾ ಇರೋದು, ದೇವಸ್ವಂ ಬೋರ್ಡ್ ಮಾಡಿದ ಅನಾಚಾರದಿಂದ ಇವತ್ತು ಈ ದುಸ್ಥಿತಿ ನಿರ್ಮಾಣ ಆಗಿದೆ.
ಹ್ಮ್ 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 ಹ್ಮ್
ಅದು ಕೂಡ ನಾವು ಹೇಳ್ತಾ ಇರೋದು, ಈಗ ಊರಿನ ದೇವಸ್ಥಾನವನ್ನ ಊರಿನವರೇ ನಡೆಸಬೇಕು ಅಂತ ನಮ್ದೇನು ಆಗ್ರಹ ಇದೆಯಲ್ಲ, ಅದ್ ಅದಕ್ಕೆ ಯಾಕೆ ನಾವು ಅದನ್ನ ಹೇಳ್ತಾ ಇದ್ದೇವೆ?
ಹ್ಮ್ ಹ್ಮ್
ಈ ಅವ್ಯವಸ್ಥೆಗಳು ತನ್ನಿಂದ ನೋಡಿ, ಅಲ್ಲಿ ಕಾಡು ಮೇಡಲ್ಲಿದ್ದಂತಹ ಸ್ವಾಮಿ, ಗಿರಿ ಗಿರಿಬೆಟ್ಟ ಕಂದರಗಳಲ್ಲಿದ್ದಂತಹ ಅಯ್ಯಪ್ಪ.
ಹ್ಮ್
ಹಾಗಾಗಿ ಗಿರಿಬೆಟ್ಟ ಕಂದರಗಳಲ್ಲಿ ಮುಸಲ್ಮಾನರ ಅಧಿಕಾರ ಎಲ್ಲಿ ಬಂತು?
ಹ್ಮ್ ಹೌದು.
ಎಲ್ಲಿ ಬರ್ಲಿಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ಇದು ಒಂದು ವಿಕ್ಷಿಪ್ತ ಕಥೆಯನ್ನ ಸೇರಿಸಿ ನಮ್ಮ ಇಡೀ ನಂಬಿಕೆಯ ಮೇಲೆ ಹಿಂದಿನಿಂದ ನೋಡಿ, ನೀವು ಕಾಶಿ ವಿಶ್ವನಾಥನನ್ನ ನೋಡಿ, ಮಥುರೆಯನ್ನ ನೋಡಿ, ಪ್ರಸ್ತುತ ಆದಂತ ಅಯೋಧ್ಯೆಯ ವಿಚಾರವನ್ನ ನೋಡಿ, ಎಲ್ಲವನ್ನ ನೀವು ನೋಡಿ, ಅಲ್ಲಿ ಒಂದು ಮಸೀದಿ ಇದೆ.
ಹೌದು,
ಅಲ್ಲಿ ಒಂದು ಮಸೀದಿ ಇಟ್ಟುಕೊಂಡು ನಮ್ಮ ದೇವರನ್ನ, ನಮ್ಮ ನಂಬಿಕೆಯನ್ನ ಹಾಳು ಮಾಡಿದ್ದಾರೆ.
ಹೌದು ಹೌದು
ಇದಕ್ಕೆ ಹೊಣೆ ಯಾರು? ಸರ್ಕಾರ ಹೊಣೆ.
ಹೌದು.
ಆವತ್ತು ಯಾರು ಸರ್ಕಾರ ರಚನೆ ಮಾಡಿ ದೇಶ ನಡೆಸ್ತಾ ಇದ್ರಲ್ಲ, ಅವ್ರು ಮಾಡಿದ ಅನಾಹುತದಿಂದ ಹೀಗಾಗಿರೋದು ಅಂತ ನಮ್ಮ ನಿಲುವು.
ಓಕೆ, ಈಗ ಸದ್ಯಕ್ಕೆ ಈಗ ಆಗ್ತಾ ಇರುವಂಥ ಚರ್ಚೆಯಿಂದಾಗಿ ಕೆಲವು ಬದಲಾವಣೆಗಳಾಗಿದೆ.
ಇದು
yakshagana ದ ಸಸಿಹಿತ್ಲು ಮತ್ತು ಗೆಜ್ಜೆಗಿರಿ, ಪಾವಂಜೆ ಮೇಳಗಳು ಇನ್ನು ಮುಂದೆ ವಾವರನ್ನ ಪಾತ್ರಗಳಿಗೆ ನಡೆಸಲ್ಲ ಅನ್ನುವಂಥದ್ದನ್ನು ಕೂಡ ಈಗ ಸ್ಪಷ್ಟೀಕರಣ.
ಕತ್ತರಿ ಹಾಕಬೇಕು, ಕತ್ತರಿ ಹಾಕ್ಲೇಬೇಕು.
ಹೌದು, ಅದೊಂದು ಒಳ್ಳೆ ಒಳ್ಳೆ ಬೆಳವಣಿಗೆ ಅಂತ ಅನಿಸ್ತಾ ಇದೆಯಾ?
ಅದ ಅದು ಅದು ತಾವೇನು ಆ ಪ್ರಶ್ನೆಯನ್ನ ಕೇಳಿ, ಇನ್ನೊಮ್ಮೆ ಕೇಳಿ.
ಈಗ ಈ ಒಂದು ಚರ್ಚೆಗಳಿಂದಾಗಿ ಆಗ್ತಾ ಇರುವಂತಹ ಹೇಳಿಕೆ ಮತ್ತು ಚರ್ಚೆಗಳಿಂದಾಗಿ ಸದ್ಯಕ್ಕೆ ಸಸಿಹಿತ್ಲು, ಗೆಜ್ಜೆಗಿರಿ ಮತ್ತು ಪಾವಂಜೆ ಮೇಳಗಳಲ್ಲಿ ಇನ್ನು ಮುಂದೆ ವಾವರನ ಪಾತ್ರಗಳು ಇರೋದಿಲ್ಲ ಈ ಯಾವಾಗಾದರೂ sabarimale ಅಯ್ಯಪ್ಪ ಸ್ವಾಮಿಯ ಪ್ರಸಂಗ ಬಂದಂಥ ಸಂದರ್ಭದಲ್ಲಿ ಅನ್ನುವಂಥದ್ದನ್ನು ಅವರು ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ. ಒಂದು ಒಳ್ಳೆ ಬೆಳವಣಿಗೆ ಅಂತ ಅನಿಸ್ತಾ ಇದೆಯಾ?
ಅದು ಮಾಡ್ಲೇಬೇಕು, ಅದು ಆಗ್ಲೇಬೇಕಾದ ಕಾರ್ಯ. ಯಾಕೆ ಅಂತಂದ್ರೆ ಈಗ ಪಾವಂಜೆ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಮೇಳ ಇರಬಹುದು, ಸತೀಶ್ ಭಗವತಿ ಮೇಳ ಇರಬಹುದು, ಅಥವಾ ಸುಂಕದಕಟ್ಟೆಯ ನಿರಂಜನ ಸ್ವಾಮಿ ಮೇಳ ಇರಬಹುದು, ಇವು ಎಲ್ ಎಲ್ಲ ಮೇಳಗಳು ಹಿಂದೂ ಧರ್ಮದ ಆಧಾರದ ಮೇಲೆ ನಡೆಯೋದು.
ಹ್ಮ್
ಹಾಗಿರುವುದರಿಂದ ಯಾವುದೇ ಕಾರಣಕ್ಕೆ ಅದನ್ನು ಅವರು ತಂದಿಲ್ಲ ಅಂದ್ರೆ ನಮ್ಗೆ ಬಹಳ ಸಂತೋಷ. ನಾವು ಆ ಕಲಾವಿದರನ್ನು ನಾವು ಸನ್ಮಾನಿಸ್ತೇವೆ ಮತ್ತು ಆ ಮೇಳವನ್ನು ಸನ್ಮಾನಿಸ್ತೇವೆ. ನಮ್ಮ ಹಿಂದೂ ಧರ್ಮದ ಶ್ರದ್ಧೆಯನ್ನು ಉಳಿಸಿದ್ರು ಎನ್ನುವ ತುಂಬಾ ಗೌರವದಿಂದ ಅವರನ್ನು ನಡ್ಕೊಳ್ತೇವೆ.
ಓಕೆ ಓಕೆ ಧನ್ಯವಾದಗಳು ಸ್ವಾಮೀಜಿ, ಇಷ್ಟೊತ್ತು ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ.
ನಮಸ್ತೆ, ನಮಸ್ತೆ, ನಮಸ್ತೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.